ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯ ಬಿಜೆಪಿಯಲ್ಲಿ ಒಳ ರಾಜಕೀಯ ನಡೀತಾ ಇದೆ. ಕಾರಣ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಆದ ಮೇಲೆ ಅಸಮಾಧಾನಗೊಂಡಂತ ಏನು ಬಿಜೆಪಿಯ ನಾಯಕರಿದಾರಲ್ಲ, ಅವರೆಲ್ಲ ಒಂದಾಗಿ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಹುಟ್ಟುಹಾಕುವಂತ ಎಲ್ಲೋ ಒಂದು ಕಡೆ ಸಂಚು ನಡೆಸ್ತಾ ಇದ್ದಾರೆ. ಅಂದ್ರೆ ಒಂದು ವ್ಯವಸ್ಥೆ ರಾಜಕೀಯದ್ದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇವತ್ತು ಶ್ರೀರಾಮುಲು ಅವರು ಗದಗ ನಗರದಲ್ಲಿರುವ ಅನಿಲ್ ಮೆಣಸಿನಕಾಯಿ ಅವರ ಮನೆಗೆ ಬೆಳ್ಳಂಬೆಳಿಗ್ಗೆ ಭೇಟಿ ಕೊಟ್ಟರು. ಭೇಟಿ ಕೊಟ್ಟು ಸುಮಾರು ಹದಿನೈದು ನಿಮಿಷಗಳ ಕಾಲ ಗೌಪ್ಯವಾಗಿ ಚರ್ಚೆ ಮಾಡಿದರು ಅನಿಲ್ ಮೆಣಸಿನಕಾಯಿ ಅವರ ಜೊತೆಗೆ. ಅನಿಲ್ ಮೆಣಸಿನಕಾಯಿ ಅವರು ಕೂಡ ಇವತ್ತು ಬೆಂಗಳೂರಿಂದ ಗದಗ ನಿವಾಸಕ್ಕೆ ಬಂದಿದ್ರು. ಶ್ರೀರಾಮುಲು ಅವರು ಅವರ ಮನೆಗೆ ಭೇಟಿ ಕೊಟ್ಟು ಅವ್ರ ಜೊತೆ ಚರ್ಚೆ ಮಾಡಿ ಚಹಾ ಕುಡಿದು ಮುಂದೆ ನಂತರ ಹದಿನೈದು ನಿಮಿಷ ಗೌಪ್ಯವಾಗಿ ಚರ್ಚೆ ಮಾಡಿ ಮುಂದೆ ಬಾಗಲಕೋಟೆಗೆ ಹೋಗ್ತೀರಿ ಅಂತ ಹೋದ್ರು. ಇವನ್ನೆಲ್ಲ ನೋಡಿದಾಗ ಶ್ರೀರಾಮುಲು ಅನಿಲ್ ಮೆಣಸಿನಕಾಯಿ ಗೌಪ್ಯ ಚರ್ಚೆ ನಡೀತು. ಆಮೇಲೆ ಬಿಜೆಪಿಯಲ್ಲಿ, ಗದಗ ಜಿಲ್ಲಾ ಬಿಜೆಪಿಯಲ್ಲಿ ತಳಮಳ ಹುಟ್ಟುಕೊಂಡಿದೆ ಅನ್ನುವಂಥ ಮಾತುಗಳು ಜೋರಾಗಿ ಕೇಳ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಬಿಜೆಪಿಯಲ್ಲಿ ಅಸಮಾಧಾನಿತ ನಾಯಕರಿದಾರಲ್ಲ, ಅವರು ಒಂದಾಗಬೇಕು ಅನ್ನೋಂಥದ್ದು, ಅವರನ್ನು ಸೆಳೀತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಶ್ರೀರಾಮುಲು ಅವರು. ಎರಡ್ ಸಾವಿರದ ಹದಿಮೂರರಲ್ಲಿ ಬಿ ಎಸ್ ಆರ್ ಕಾಂಗ್ರೆಸ್ ಇಂದ ಅನಿಲ್ ಮೆಣಸಿನಕಾಯಿ ಅವರು ಗದಗ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ರು. ಮೂವತ್ತೇಳು ಸಾವಿರ ಮತಗಳನ್ನು ಪಡೆದಿದ್ರು. ಮುಂದೆ ಬಿಜೆಪಿಗೆ ಶ್ರೀರಾಮುಲು ಅವರು ಹೋದ್ಮೇಲೆ ಬಿಜೆಪಿಯಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಟಿಕೆಟ್ ತಗೊಂಡ್ರು. ಅವತ್ತು ಕೇವಲ ಹದಿನೆಂಟುನೂರ ಐವತ್ತು ಮತಗಳ ಅಂತರಗಳಿಂದ ಅನಿಲ್ ಮೆಣಸಿನಕಾಯಿ ಸೋತರು. ಮುಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಬಿಜೆಪಿಯಿಂದ ನಿಂತ್ಕೊಂಡ್ರು. ಹದಿನೈದು ಸಾವಿರ ಮತಗಳ ಅಂತರದಿಂದ ಸೋತರು. ಸುಮಾರು ಎಪ್ಪತ್ತೆಂಟು ಸಾವಿರ ಮತಗಳನ್ನು ತಗೊಂಡಿದ್ರು. ಹೀಗಾಗಿ ಅವರೊಬ್ಬ ಬಲಾಢ್ಯ ನಾಯಕ, ಯುವ ನಾಯಕ ಅನ್ನೋದು ಶ್ರೀರಾಮುಲು ಅವ್ರಿಗೆ ಗೊತ್ತು. ಇಂಥ ನಾಯಕರನ್ನ ಯಾರು ಸ್ವತಂತ್ರ ಅಭ್ಯರ್ಥಿಗಳಿದಾರಲ್ಲ, ಅಲ್ಪ ಮತಗಳ ಅಂತರಗಳಿಂದ ಸ್ವತಂತ್ರ ನಾಯಕರಿದ್ದಾರೆ, ಜನಪ್ರಿಯ ನಾಯಕರಿದ್ದಾರೆ, ಯುವ ನಾಯಕರಿದ್ದಾರೆ, ಆಕರ್ಷಕ ನಾಯಕರಿದ್ದಾರೆ, ಅಂಥವ್ರನ್ನ ಭೇಟಿಯಾಗಿ ರಾಜಕೀಯ ವ್ಯವಸ್ಥೆಯಲ್ಲಿ ಅವ್ರನ್ನ ಮುಂಚೂಣಿಗೆ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿಯಿಂದ ಯಾರು ದೂರಿದ್ದಾರೆ? ಈಗಾಗಲೇ ಅನಿಲ್ ಮೆಣಸಿನಕಾಯಿ ಅವರು ಗದಗ ಜಿಲ್ಲಾ ಬಿಜೆಪಿಯಿಂದ ದೂರಿದ್ದಾರೆ, ಒಂದು ಹೆಜ್ಜೆ ಹಿಂದೆ ಸರಿದಿದ್ದಾರೆ. ನಾನು ಇಲೆಕ್ಷನ್ ಇರೋದಿಲ್ಲ ಅಂತ ಹೇಳ್ತಾರೆ, ರಾಜೀನಾಮೆ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ, ರಾಜೀನಾಮೆ ಅವರು ಸ್ವೀಕಾರ ಮಾಡಿಲ್ಲ ಅಂತ ಹೇಳ್ತಾರೆ. ಈಗ ಏನು ಸಮಾನತೆಯ ಜಾತ್ರೆ, ಬುತ್ತಿ ಯಾತ್ರೆ ಇವನ್ನೆಲ್ಲ ಮಾಡ್ತಾ ಇದ್ದಾರೆ, ಪಕ್ಷಕ್ಕೆ ಸಂಬಂಧನೇ ಇಲ್ಲ. ಡಿ ಆರ್ ಪಾಟೀಲ್ ಭೇಟಿಯಾಗಿದ್ದಾರೆ, ಕೃಷ್ಣಗೌಡ ಪಾಟೀಲ್ ಭೇಟಿಯಾಗಿದ್ದಾರೆ, ಎಚ್ ಕೆ ಪಾಟೀಲ್ ಕೂಡ ಆಹ್ವಾನ ಮಾಡಿದ್ದಾರೆ, ಎಲ್ಲ ನಾಯಕರನ್ನು ಕರೀತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಶ್ರೀರಾಮುಲು ಅವರು ಅವ್ರ ಮನೆಗೆ ಭೇಟಿ ಕೊಟ್ಟು ಅವ್ರ ಜೊತೆಗೆ ಚರ್ಚೆ ಮಾಡಿದ್ದಾರೆ, ಮತ್ತೆ ಮುಂದೆ ಬಾಗಲಕೋಟೆಗೆ ಹೋಗಿದ್ದಾರೆ. ಸೊ ಇವನ್ನೆಲ್ಲ ನೋಡ್ಕೊಂಡ್ರೆ ಮತ್ತೆ ಯಾಕೆ ಇದು ಅಂತ ಕೇಳಿದ್ರೆ, ಶ್ರೀರಾಮುಲು ಅವರು ಏನು ಮ, ಉಪಚುನಾವಣೆ ನಡೀತಲ್ಲ ಮೊನ್ನೆ ಮೂರು ಆ, ವಿಧಾನಸಭಾ ಕ್ಷೇತ್ರ, ಅದರಲ್ಲಿ ಸೊಂಡೂರು ಒಂದು. ಆ ಸೊಂಡೂರಿನ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಸೋಲನ್ನು ಕಂಡ್ರು. ಆ ಸೋಲಿಗೆ ಕಾರಣ ಶ್ರೀರಾಮುಲು ಅವರು ಅಂತ ಹೇಳಿದರು. ಈ ಆರೋಪ ಈ ರಾಜ್ಯ ಬಿ- ಏನು ಉಸ್ತುವಾರಿ ಇದ್ರಲ್ಲ, ಅವರು ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆದಾಗ ಶ್ರೀರಾಮುಲು ಅವರಿಗೆ ಬಹಳಷ್ಟು ಏನೋ ಅವರು ಹೇಳಿದರು, ನಿಮ್ದು ತಪ್ಪಿದೆ ಅಂತ ಹೇಳಿ. ಅವಾಗ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷ ವಿಜೇಂದ್ರ ಅವರು ಮೌನವಾಗಿದ್ರು. ಇದರಿಂದ ಶ್ರೀರಾಮುಲು ಅವರು ಕೆಂಡಾಮಂಡಲ ಆಗ್ಬಿಟ್ರು, ಕೆರಳಿ ಬಿಟ್ರು. ನೀವು ಅಧ್ಯಕ್ಷರಾಗಿ ನನ್ನನ್ನು ನೀವು ಸೇವ್ ಮಾಡ್ಬೋದಿತ್ತು, ನಾನು ಎಷ್ಟು ನಾನು ಹೋರಾಟ ಮಾಡಿದ್ದೀನಿ ಆ ಸೊಂಡೂರು ಬಿಜೆಪಿ ಅಭ್ಯರ್ಥಿ ಗೆಲ್ಲೋಕೆ, ನೀವು ಹೇಳ್ಬೋದಿತ್ತು ರಾಜ್ಯ ಉಸ್ತುವಾರಿ ಬಿಜೆಪಿ ಉಸ್ತುವಾರಿಗೆ, ಮೌನ ಯಾಕೆ ವಹಿಸಿದ್ರಿ ಅಂತ ಹೇಳಿ ಬಹಿರಂಗವಾಗಿ ಅಸಮಾಧಾನಗೊಂಡ್ರು. ಇದರಿಂದ ಮುಂದೆ ಅದು ಜನಾರ್ದನ್ ರೆಡ್ಡಿ ಆಪ್ತತೆ, ಅವ್ರು ಏನು ಆಪ್ತ ಸ್ನೇಹಿತರಿದ್ರು ಅವರು ಕೂಡ ಆ, ಭಿನ್ನ ರಾಗ ಎಳೆಯುವಂತಹದ್ದು. ಒಂದು ಹಂತದಲ್ಲಿ ನಾನು ಪಕ್ಷನ ಬಿಡ್ತೀನಿ ಅನ್ನುವಂಥ ಮಾತು ಶ್ರೀರಾಮುಲು ಅವರು ಹತ್ರ ಬಂತು. ಸೊ ಈಗ ಬಸನಗೌಡ ಪಾಟೀಲ್ ಅವರನ್ನ ಯಾವಾಗ ಉಚ್ಚಾಟನೆ ಮಾಡಿದ್ರು ಅವಾಗ ಎಲ್ಲರೂ ಅಸಮಾಧಾನಗೊಂಡಂತ ಆ, ನಾಯಕರಿದಾರಲ್ಲ, ಅವರೆಲ್ಲ ಒಂದಾಗ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಅವ್ರ ಮನಸ್ಸುಗಳನ್ನು ಮಿಲನ ಆಗ್ತಾ ಇದ್ದಾವೆ. ಈ ಏನು ಉತ್ತರ ಕನ್ನಡದ ಅಸಮಾನಿತ ಅಂದ್ರೆ ಅಸಮಾಧಾನ ಏನ್ಕೊಂಡ್ರಲ್ಲ ಅಂತ ನಾಯಕರನ್ನ ಸೆಳಿತಕ್ಕಂಥ ಕೆಲಸ ಶ್ರೀರಾಮುಲು ಅವರು ಮಾಡ್ತಾ ಇದ್ದಾರೆ. ಅದು ಏನು ಪರ್ಯಾಯವಾಗಿ ಪಕ್ಷ ಕಟ್ಟಕ್ಕೋ ಗೊತ್ತಿಲ್ಲ, ಅಥವಾ ಕೇಂದ್ರ ಏನು ಬಿಜೆಪಿ ಹೈಕಮಾಂಡ್ಗೆ ಶೆಡ್ ಹೊಡೆಯೋದಂತೂ ಗೊತ್ತಿಲ್ಲ, ಅಥವಾ ಏನೋ ಒಂದು ಸಂದೇಶ ಕೊಡಬೇಕು ಅನ್ನೋದಕ್ಕಂತೂ ಗೊತ್ತಿಲ್ಲ, ಅಥವಾ ನಮ್ಮಲ್ಲಿ ಕೂಡ ರಾಜಕೀಯ ಶಕ್ತಿ ಹಿಂಗಿದೆ ಅಂತ ತಿಳಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಆದ್ರೆ ಒಟ್ಟಾರೆ ಬ- ಗೌಪ್ಯವಾಗಿ ಭೇಟಿ ಕೊಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಅಸಮಾಧಾನಗೊಂಡಂತ ನಾಯಕರನ್ನ ಮತ್ತೆ ಆ, ಒಂದು ಕಡೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅನಿರೀಕ್ಷಿತ ಭೇಟಿ ಅಂತಾರೆ, ಸೌಜನ್ಯದ ಭೇಟಿ ಅಂತಾರೆ. ಆಮೇಲೆ ಇಲ್ಲ ಬೇರೆ ಏನೋ ಕೆಲಸ ಇತ್ತು ಹೀಗೆ ಹೋಗ್ತಾ ಇದ್ದೆ ನಾನು, ಬಂದು ಭೇಟಿ ಆಗ್ಬೇಕು ಅಂತ ಇಷ್ಟು ಸಲ ಎಷ್ಟೆಷ್ಟು ಸಲ ಬಂದರೂ ಕೂಡ ಅನಿಲ್ ಮೆಣ್ ಮೆಣಸಿನ್ಕಾಯಿ ಅವ್ರನ್ನ ಭೇಟಿ ಆಗಿಲ್ಲ ಅಥವಾ ಯಾರ ಹತ್ರ ಹೋಗಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಏನಂತ ಕೇಳಿದ್ರೆ, ಇವರು ಶ್ರೀರಾಮುಲು ಅವರು ಇವತ್ತು ಬರ್ತಾರೆ ಅಂದ್ರೆ ಒಂದು ವಾರ ಹಿಂದೆನೆ ಗೊತ್ತಾಗ್ತಿತ್ತು ಮಾಧ್ಯಮದವರಿಗೆ, ಇವತ್ತು ಅವ್ರಿಗೂ ಗೊತ್ತಿಲ್ಲ. ಸೊ ಇವತ್ತು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಅವರು ಮನೆಗೆ ಬೆಳಗ್ಗೆ ಬಂದರು. ಅನಿಲ್ ಅವರು ಕೂಡ ಚರ್ಚೆ ಮಾಡಿದರು. ಆಮೇಲೆ ಈ ಒಂದು ದೊಡ್ಡ ಮಿಂಚಿನ ಸಂಚಾರ ನಡೆಸಿದ್ದಾರೆ. ಹೈಕಮಾಂಡಿಗೆ ಏನೋ ಒಂದು ಸಂದೇಶ ಕೊಡುವಂತ ವ್ಯವಸ್ಥೆ ನಡೆದಿದೆ. ಬಸವನಗೌಡ ಪಾಟೀಲ್ ಜೊತೆ ಕೈ ಜೋಡಿಸುವಂಥದ್ದು ಅಥವಾ ಅಸಂಘಟಿತವಾದಂಥ ವ್ಯಕ್ತಿಗಳನ್ನ ಸಂಘಟನೆ ಮಾಡುವಂಥದ್ದು, ಏನು ರಾಜ್ಯ ಬಿಜೆಪಿ ಬಗ್ಗೆ ಜಿಲ್ಲಾ ಬಿಜೆಪಿಗಳ ಬಗ್ಗೆ ಬಹಳಷ್ಟು ತೀವ್ರ ಅಸಮಾಧಾನಗೊಂಡಂತ ನಾಯಕರನ್ನ ಒಂದು ಕಡೆ ಕೂಡಿಸ್ಬೇಕು, ಮುಂದೊಂದು ಆ, ವ್ಯವಸ್ಥೆಯನ್ನು ಮಾಡಬೇಕು. ಈಗಾಗಲೇ ಇನ್ನು ಎರಡು ಮೂರು ವರ್ಷಕ್ಕೆ ಬಂತು ಚುನಾವಣೆ. ಸೊ ಇದಕ್ಕೇನೋ ಒಂದು ವ- ರಾಜಕೀಯ ಒಳ ರಾಜಕೀಯದ ಆಟ ನಡೆದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ನಿಮಗೆ ಸೈಡ್ ಶ್ರೀರಾಮುಲು ಅವರು ಮತ್ತು ಅನಿಲ್ ಅವರು ಕುಂತು ಮಾತಾಡೋದು, ಆ ವಿಡಿಯೋ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅನಿಲ್ ಅವರ ನಿವಾಸದಲ್ಲಿ ಇದು ಚರ್ಚೆ ಆಗಿದ್ದು. ಯಾಕಂದ್ರೆ ಅನಿಲ್ ಮೆಣಸಿನಕಾಯಿ ಅವ್ರನ್ನ ಜೂನಿಯರ್ ಶ್ರೀರಾಮುಲು ಅಂತಾರೆ. ಇವತ್ತು ಸೀನಿಯರು ಜೂನಿಯರ್ ಇಬ್ರು ಕೂಡಿ ಚರ್ಚೆ ಮಾಡಿದ್ರು, ಶ್ರೀರಾಮುಲು ಮತ್ತು ಅನಿಲ್. ಸೊ ಏನ್ ಚರ್ಚೆ ಆಯ್ತು ಯಾರಿಗ್ ಗೊತ್ತಿಲ್ಲ. ಗೌಪ್ಯ ಚರ್ಚೆ ಕೇಳಿದ್ರೆ ಇಲ್ಲ ಸಹ ಹೀಗೆ ನಾ ಬಾಗಲಕೋಟೆಗೆ ಹೋಗ್ತಾ ಇದ್ದೆ, ಬಂದು ಹೋಗೋಣ ಅಂತ. ಸೊ ಇವೆಲ್ಲ ನಾವು ಸೂಕ್ಷ್ಮವಾಗಿ ಕಂಡಾಗ ಹದಿನೈದು ನಿಮಿಷ ಚರ್ಚೆ ಏನು ಇದು? ಮತ್ತೆ ಉಚ್ಚಾಟನೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದಾದ್ಮೇಲೆ ಇದು ಫಸ್ಟ್ ಟೈಮ್ ಅವ್ರು ಬಂದು ಈಗ ಭೇಟಿಯಾಗಿದ್ದು. ಅಲ್ಲಿ ಬೆಂಗಳೂರಲ್ಲಿ ಸಿಗ್ತಾರೆ. ಅದು ಇವತ್ತು ಅವ್ರು ಅವರು ಕೂಡ ಬೆಂಗಳೂರಿಂದ ಬಂದರು, ಇವರು ಬಳ್ಳಾರಿಯಿಂದ ಬಂದರು. ಮನೆಯಲ್ಲಿ ಕೂಡಿದ್ರು, ಸೇರಿದ್ರು, ಹದಿನೈದು ಮಿನಿಟ್ ಮಾತಾಡಿದ್ರು. ಎಲ್ಲೋ ಒಂದು ಕಡೆ ನನಗನ್ಸುತ್ತೆ ಉತ್ತರ ಕರ್ನಾಟಕದಲ್ಲಿ ಶ್ರೀರಾಮುಲು ಅವರ ಪ್ರಭಾವ ಜಾಸ್ತಿ ಇದೆ. ಕಾರಣ ಬಿ ಎಸ್ ಆರ್ ಕಾಂಗ್ರೆಸ್ ಪಕ್ಷ ಕಟ್ಟಿದ್ರು ಮತ್ತು ಜನನಾಯಕರು ಪ್ರಚಾರ ಅದು ಎಲ್ಲ ಅವ್ರಿಗೆ ಗೊತ್ತಿದೆ. ಬಳ್ಳಾರಿ, ಏನು ಮತ್ತೆ ಹೊಸಪೇಟೆ, ಗದಗ, ಕೊಪ್ಪಳ ಇವೆಲ್ಲ, ಚಿತ್ರದುರ್ಗ, ಹಿಂಗೆ ಒಟ್ಟಾರೆ ಒಟ್ಟು ಉತ್ತರ ಕರ್ನಾಟಕದಲ್ಲಿ ಅವ್ರದ್ದೊಂಚೂರು ಪ್ರಭಾವ ಇದೆ. ಸೊ ಆ ಪ್ರಭಾವವನ್ನು ಬಳಸಿಕೊಂಡು ಈ ಶ್ರೀರಾಮುಲು ಅವರ ನೇತೃತ್ವದಲ್ಲಿ ಎಲ್ಲೋ ಒಂದ್ ಕಡೆ ಅಸಮಾಧಾನಿತ ಆ ಏನಿದಾರಲ್ಲ ಬಿಜೆಪಿ ನಾಯಕರು, ಇವರು ಸೇರಿ ಮುಂದೆ ಏನೋ ಒಂದು ಹೆಜ್ಜೆ ರಾಜಕೀಯವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಜೊತೆ ಕೈ ಜೋಡಿಸೋದು, ಅಥವಾ ಹೈಕಮಾಂಡಿಗೆ ಸಂದೇಶವನ್ನು ಕೊಡುವಂಥದ್ದು, ಅಥವಾ ರಾಜ್ಯ ಬಿಜೆಪಿ ಘಟಕದ ಏನು ಅಧ್ಯಕ್ಷರಾದ ಇವರಿಗೆ ಒಂದು ಎಚ್ಚರಿಕೆ ಕೊಡುವಂಥದ್ದನ್ನು. ಒಟ್ಟು ಬಣ ರಾಜಕೀಯ ಅಂತೂ ಇದೆ, ಬಡದಾಟ ರಾಜಕೀಯ ಅಂತೂ ಇದೆ, ಒಳ ರಾಜಕೀಯ ಅಂತೂ ನಡೆದಿದೆ. ಆಮೇಲೆ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡುವಂತ ಒಂದು ವ್ಯವಸ್ಥೆ ಕೂಡ ಇದೆ. ಅನಿಲ್ ಅವರು ಇದು ಈಗ ಸಮಾನತೆ ಯಾತ್ರೆ, ಸಮಾನತೆ ಜಾತ್ರೆ ಮಾಡ್ತಾ ಇದ್ದಾರೆ, ಪಕ್ಷಾತೀತವಾಗಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಎಲ್ಲರೂ ಆಹ್ವಾನಿಸಿದ್ದೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇದ್ರ ಹಿನ್ನೆಲೆ ಏನು ಅಂತ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ಬೇಕು ಇದನ್ನ ಅಂತ ಹೇಳಿ, ಇದ್ರ ಮಾಡುವ ಹಿನ್ನೆಲೆ ಏನು, ಉದ್ದೇಶ ಏನು? ಸೊ ಈ ಪ್ರಶ್ನೆಗಳು ಆಗ್ತಾ ಇದೆ. ಹಾಗಾದ್ರೆ ಶ್ರೀರಾಮುಲು ಅವ್ರ ಮನೆಗೆ ಭೇಟಿ ಹಾಕೊಟ್ರು. ಮೊನ್ನೆ ವಿಧಾನಸೌಧ ಹತ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತು ಅನಿಲ್ ಅವರು ಆ ಕೂಡಿ ಚರ್ಚೆ ನಿಂತು ಮಾತಾಡುವಂತದ್ದು ವಿಡಿಯೋಗಳು ರವಾನೆ ಆದವು. ಯಡಿಯೂರಪ್ಪನವರು ಕರೆಸಿ ಆ ಅನಿಲ್ ಅವರನ್ನು ಕರೆಸಿ ಮಾತಾಡಿದ್ದಿದೆ. ಸೊ ಇವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಆ, ಒಟ್ಟು ಈ ತಳಮಳಗೊಂಡಂಥದ್ದು ಅಸಮಾನದ ಮನಸ್ಸುಗಳು ಇದಾವಲ್ಲ, ಏನು ಬಹಳಷ್ಟು ನೋವಾಗಿದೆ ಅವರಿಗೆ. ಆ ನೋವು ಮನಸ್ಸುಗಳು ಒಂದು ಕಡೆ ಕೂಡಿ ಆ ಒಟ್ಟು ರಾಜ್ಯ ಬಿಜೆಪಿಗಾಗಲಿ ಕೇಂದ್ರ ಬಿಜೆಪಿಗಾಗಲಿ ಒಂದು ಒಳ್ಳೆ ಆ ಸಂದೇಶವನ್ನು ಕೊಡುವಂಥದ್ದು. ನಾವು ನಾಯಕರಿದ್ದೇವೆ, ನಮ್ಮ ಹಿಂದನೂ ಜನ ಬೆಂಬಲ ಇದೆ, ಮತದಾರರಿದ್ದಾರೆ, ಜಾತಿ ಇದೆ, ಅನುಭವ ಇದೆ, ರಾಜಕಾರಣ ಮಾಡುವಂಥ ಶಕ್ತಿ ಇದೆ, ದೊಡ್ಡ ದೊಡ್ಡ ನಾಯಕರ ಜೊತೆಗೆ ಸೆಡ್ಡು ಹೊಡೆಯುವಂತಹದ್ದು ತಾಕತ್ತು ನಮ್ಮ ಹತ್ರ ಇದೆ.
ನೀವು ಕುಟುಂಬ ರಾಜಕಾರಣ ಬಿಡಿ, ವ್ಯಕ್ತಿಗತ ರಾಜಕಾರಣ ಬಿಡಿ, ಸ್ವಾರ್ಥ ರಾಜಕಾರಣ ಬಿಡಿ, ಸಂಘಟನಾತ್ಮಕ ರಾಜಕಾರಣ ಇರಲಿ, ಪಕ್ಷದ ಸಂಘಟನೆಯನ್ನು ನೋ ಬಲ ಬಲವರ್ಧನೆ ಮಾಡುವಂಥ ಶಕ್ತಿ ಯಾರ ಹತ್ರ ಇದೆ ಅಂಥವ್ರನ್ನ ಗುರುತಿ ಗುರುತಿಸಿ ಅವರಿಗೆ ಅವಕಾಶವನ್ನು ಕೊಡುವಂಥ ಕೆಲಸ ಆಗಲಿ, ಈ ರೀತಿ ಏನೋ ಒಂದು ಸಂದೇಶ ಕೊಡುವಂಥ ವ್ಯವಸ್ಥೆ ರಾಜ್ಯ ಬಿಜೆಪಿಯಲ್ಲಿ ನಡೆದಿದೆ. ಆ ನಿಟ್ಟಿನಲ್ಲಿ ಬಹುತೇಕ ಇವತ್ತು ಅನಿಲ್ ಮೆಣಸಿನಕಾಯಿ ಅವರು ಮತ್ತು ಶ್ರೀರಾಮುಲುರವರು ಭೇಟಿಯಾಗಿದ್ದು, ಚರ್ಚೆ ನಡೆಸಿದ್ದು, ಗೌಪ್ಯವಾಗಿ ಚರ್ಚೆ ಆಗಿದ್ದು, ಇದು ಎಲ್ಲರಲ್ಲೂ ಒಂಥರ ಕುತೂಹಲ ಕೆರಳಿಸಿದೆ. ಒಟ್ಟು ರಾಜ್ಯ ಬಿಜೆಪಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಆದಮೇಲೆ ಏನೇನೋ ಒಳ ರಾಜಕೀಯ ನಡೀತಾ ಇದೆ. ಇದು ಯಾವ ಮಟ್ಟಕ್ಕೆ ಯಾವ ರೀತಿ ನಡೀತಿದೋ, ಏನಾಗುತ್ತೋ, ರಾಜ್ಯ ಬಿಜೆಪಿಗೆ ಏನೇನು ಒಳ ಸಂಚುಗಳು ನಡೀತಾವೋ ಗೊತ್ತಿಲ್ಲ. ಆದ್ರೆ ಒಟ್ಟಾರೆ ಒಳ ರಾಜಕೀಯ ಅಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.